ಹುಬ್ಬಳ್ಳಿಯಲ್ಲಿ ನಡೆದಂತ ನೇಹಾ ಹಿರೇಮಠ ಅಂತಕ್ಕಂಥ ಯುವತಿಯನ್ನ ಹಾಡು ಹಗಲೇ ಫಯಾಜ್ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿ ಬಂದು 9-10 ಬಾರಿ ಅವಳನ್ನ ಚೂರಿಯಿಂದ ಚುಚ್ಚಿ ಕೊಲೆಗೈದಿದ್ದನ್ನ ನಾವೆಲ್ಲರೂ ಕೂಡ ನೋಡಿದೀವಿ. ಅದಕ್ಕೆ ಖಂಡನೆ ಆಗ್ಬೇಕು ಅಂತ ಹೇಳಿ ಇವತ್ತು ಈ ವಿದ್ಯಾರ್ಥಿ ಪರಿಷತ್ನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ನಮ್ಮ ರಾಷ್ಟ್ರಭಕ್ತ ಇರ್ತಕ್ಕಂಥ ಅನೇಕ ಸಂಘಟನೆಗಳು ಮತ್ತು ನಾವು ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮುಖಂಡರು ಕೂಡ ಖಂಡನೆ ಮುಖಾಂತರ ಇವತ್ತು ಪ್ರತಿಭಟನೆಯನ್ನ ಮಾಡಿದೀವಿ. ಯಾಕಂದ್ರೆ ಇವತ್ತು ಬಹಳ ದುಃಖ ಅನ್ನಿಸ್ತದೆ, ಕರ್ನಾಟಕದ ಜನತೆಯ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬಂತಪ್ಪ ಅನ್ನುವಂತ ಒಂದು ಕಾಳಜಿ ಮಾಡುವಂತ ಪರಿಸ್ಥಿತಿ ಇದೆ. ಆದ್ರೂ ಕೂಡ ಒಬ್ಬ ಕಾಂಗ್ರೆಸ್ನ ಕಾರ್ಪೊರೇಟರ್ ಆದಂತ ಹಿರೇಮಠ ಅವರ ಮಗಳಿಗೆ ಈ ಕೃತ್ಯ ಆಗುತ್ತೆ ಅಂತಂದ್ರೆ ಬೇರೆ ಹೆಣ್ಮಕ್ಳಿಗೆ ಏನು ರಕ್ಷಣೆ ಸಿಗ್ತದೆ ಅಂತಕ್ಕಂಥದ್ದು. ಅಷ್ಟೇ ಅಲ್ಲ, ನೇಹಾನ ತಂದೆ ಹೇಳ್ತಾರೆ, ಇದು ಏನಾದ್ರೂ ಸರ್ಕಾರ ತನಿಖೆ ಮಾಡದೇ ಇದ್ರೆ, ಆ ಫಯಾಜ್ಗೆ ಶಿಕ್ಷೆ ಕೊಡದೇ ಇದ್ರೆ, ಬೇಲಾಗಿ ನನ್ನ ಮಗಳಿಗೆ ಏನಾದ್ರೂ ಅಪವಾದ ಹಾಕಿ ಅದರಿಂದ ಈ ಕೃತ್ಯ ಆಯ್ತು ಅನ್ನುವಂಥ ಉತ್ತರ ಸರ್ಕಾರದಿಂದ ಬಂದ್ರೆ ಅಲ್ಲಿ ನಾನು ಸೂಸೈಡ್ ಮಾಡ್ಕೋತೀನಿ ಅಂತಕ್ಕಂಥ ಮಾತನ್ನ ನೇಹಾನ ತಂದೆಯವ್ರು ಹೇಳ್ತಾರೆ. ಹಾಗಾಗಿ ಕಾಂಗ್ರೆಸ್ ಸರ್ಕಾರ ಬಂದು 10 ತಿಂಗಳಾಯ್ತು. 10 ತಿಂಗಳಲ್ಲಿ ತಿಂಗಳಿಗೆ 2-3 ರೀತಿಯಲ್ಲಿ ಇಂಥ ಘಟನೆಗಳು ಆಗ್ತಾ ಇದ್ದಾವೆ. ಮೋದಿಯವರು ಹಾಡು ಹಾಕಿದ್ರೆ ಆ ವಿದ್ಯಾರ್ಥಿಗಳ ಮೇಲೆ ಹೋರಾಟ, ಅವ್ರ ಮೇಲೆ ದಬ್ಬಾಳಿಕೆ ಆಗ್ತದೆ. ಜೈ ಶ್ರೀರಾಮ್ ಅಂದ್ರೆ ಅಂಥ ವಿದ್ಯಾರ್ಥಿಗಳ ಮೇಲೆ ದಬ್ಬಾಳಿಕೆ ಆಗ್ತದೆ. ಹಾಗಾಗಿ ಕರ್ನಾಟಕದ ಜನತೆ ಒಂದು ತರ ಗಾಬರಿಯ ವಾತಾವರಣ ಆಗಿದೆ. ಈ ಒಂದು ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಕಾನೂನು ಸುವ್ಯವಸ್ಥೆ ವಿಫಲವಾಗಿದೆ. ಹಾಗಾಗಿ ಇವತ್ತು ಎಲ್ಲ ತಾಯಂದ್ರು, ಎಲ್ಲ ಮುಖಂಡರು, ಎಲ್ಲ ವಿದ್ಯಾರ್ಥಿ ಪರಿಷತ್ನ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಕರ್ನಾಟಕದಾದ್ಯಂತ ಇದು ಬರೇ ಟ್ರೇಲರ್ ಅನ್ನ ತೋರಿಸಿದ್ದಾರೆ. ಈಗ ಫಯಾಜ್ಗೆ ಏನಾದ್ರೂ ಶಿಕ್ಷೆ ಕೊಡ್ಲಿಲ್ಲ ಅಂತಂದ್ರೆ ಅದು ಉಗ್ರವಾದ ರೂಪದಲ್ಲಿ ನಾವು ಯಾವ ರೀತಿ ಖಂಡನೆಯನ್ನ ಮಾಡಿ ಪ್ರತಿಭಟನೆ ಆಗ್ತದೆ ಅನ್ನೋದಕ್ಕೆ ಇದು ಬರೀ ಟ್ರೇಲರ್ ಅಷ್ಟೇ. ಹಾಗಾಗಿ ಫಯಾಜ್ಗೆ ಗಲ್ಲು ಶಿಕ್ಷೆ ಆಗ್ಬೇಕು, ಅವನಿಗೆ ಯಾವುದೇ ರೀತಿಯ ಬಚಾವ್ ಆಗ್ಬಾರ್ದು ಮತ್ತು ಅದು ಮಾಡ್ಲಿಲ್ಲ ಅಂತಂದ್ರೆ ಸರ್ಕಾರದ ವೈಫಲ್ಯ ಮತ್ತು ಸರ್ಕಾರದ ತಾರತಮ್ಯ ಅಂತ ಹೇಳಿ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ.
ಮೇಡಮ್, ನೇಹಾರ್ ತಂದೆ ನಮಗೆ ಪೊಲೀಸರ ಮೇಲೆ ಅಂದ್ರೆ ನಂಬಿಕೆ ಇಲ್ಲ, ಇದನ್ನ ಕೇಸನ್ನ ಸಿಬಿಐ ಒಪ್ಪಿಸಿ ಅಂತ ಹೇಳ್ತಾ ಇದ್ದಾರೆ.
ನಿಜವಾಗ್ಲೂ ನಾನು ಅದೇ ಹೇಳ್ತಾ ಇದ್ದೀನಿ. ಕಾಂಗ್ರೆಸ್ನ ಒಬ್ಬ ಮುಖಂಡ ನೇಹಾನ ತಂದೆ, ಕಾಂಗ್ರೆಸ್ನ ಕಾರ್ಪೊರೇಟರ್ ಇಷ್ಟಿದ್ದಾಗ್ಲೂ ಕೂಡ ಅವನ ಮಗಳ ತಾಯಿ, ಅವನ ಮಗಳ ಒಂದು ಕೊಲೆ ಆಗ್ತದೆ. ಹಾಗಾಗಿ ಅವ್ರ ತಂದೆಯವ್ರು ಹೇಳೇ ಹೇಳ್ತಾರೆ, ನನಗೆ ವಿಶ್ವಾಸ ಇಲ್ಲ, ನನ್ನ ಮಗಳ ಮೇಲೇನೆ ಅಪವಾದ ಹೊರಿಸುವಂತ ಕಾರ್ಯ ನಡೀತಾ ಇದೆ, ಹಾಗಾಗಿ ನಾನು ಸೂಸೈಡ್ ಮಾಡ್ಕೋತೀನಿ ಅಂತ ಆ ತಂದೆ ನೊಂದು ಹೇಳ್ತಾರೆ. ಹಾಗಾಗಿ ನಮ್ಮೆಲ್ಲರ ಅವ್ರ ತಂದೆಯವರಿಗೆ ಬೆಂಬಲವಾಗಿ ಇದನ್ನ ನಿಜವಾಗ್ಲೂ ಕೂಡ ಅವ್ರು ಹೇಳಿದಂತೆ ಸಿಬಿಐಗೆ ಕೊಟ್ರೆ ಒಂದು ತನಿಖೆ ವ್ಯವಸ್ಥಿತವಾಗಿ ಆಗ್ತದೆ, ಫಯಾಜ್ಗೆ ಶಿಕ್ಷೆ ಆಗ್ತದೆ.